ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಬಿಜೆಪಿ ಹಿರಿಯ ಮುಖಂಡ ಸಿಟಿ ರವಿ ಸುದ್ದಿಗೋಷ್ಠಿ ನಡೆಸಿದರು. ಈ ವೇಳೆ ಅವರು, ಬಿಜೆಪಿ ಆಡಳಿತಾವಧಿಯಲ್ಲಿ ದೇಶದಲ್ಲಿ ಬಹುದೊಡ್ಡ ಸುಧಾರಣೆಗಳಾಗಿವೆ.
ಭಾರತ ಜಾಗತಿಕ 5ನೇ ಆರ್ಥಿಕ ಶಕ್ತಿಯಾಗಿ ಬದಲಾಗಿದೆ.
ವಿಶೇಷವಾಗಿ ತೆರಿಗೆ ಸುಧಾರಣೆಯಲ್ಲಿ ಆಗಿರುವ ಬದಲಾವಣೆ ದೇಶದ ಜಿಡಿಪಿ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರ ವಹಿಸಿದೆ.
ದೇಶಕ್ಕೆ ಹಾನಿ ಮಾಡುವಂಥ
ಭಾರತ ಜಾಗತಿಕವಾಗಿ 6ನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ ಎಂದರು.
ಸಂಗತಿಗಳನ್ನು ಅಗತ್ಯ ತಿದ್ದುಪಡಿಯ ಮೂಲಕ ದೂರಗೊಳಿಸೋ ಕೆಲಸ ಮಾಡಿದ್ದೀವಿ.
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಬಡವರಿಗೆ ಬಲ ತುಂಬಿದೆ.
ಆರ್ಟಿಕಲ್ 370 ಕೂಡ
ಸಂವಿಧಾನದ ಆಶ್ರಯದಡಿಯಲ್ಲಿ ದೇಶದ ಸಮಗ್ರ ಅಭಿವೃದ್ಧಿಯನ್ನು ಬಿಜೆಪಿ ಗುರಿಯಾಗಿಸಿಕೊಂಡಿದೆ.
ದೇಶದ ಸಮಗ್ರತೆಗೆ ಮತ್ತು ಭದ್ರತೆಗೆ ಹಾನಿ ಮಾಡ್ತಾ ಇತ್ತು. ಅದನ್ನು ರದ್ದುಪಡಿಸಿ
ಸಾಂವಿಧಾನಿಕ ಅಗತ್ಯ ತಿದ್ದುಪಡಿಯ ಮೂಲಕ ದೇಶದ ಸಮಗ್ರತೆ ಹಾಗೂ ಭದ್ರತೆಯನ್ನು ಕಾಯ್ದುಕೊಳ್ಳಲಾಗಿದೆ.
ಏಕ ಭಾರತ್ ಶ್ರೇಷ್ಠ ಭಾರತ ಅನ್ನುವಂಥ ಘೋಷವಾಕ್ಯದೊಂದಿಗೆ ಭಾರತವನ್ನು
ಏಕ್ ಭಾರತ್ ಶ್ರೇಷ್ಠ ಭಾರತ ಎಂಬ ಘೋಷವಾಕ್ಯದಡಿ ಕಾರ್ಯನಿರ್ವಹಿಸಲಾಗುತ್ತಿದೆ ಎಂದು ಹೇಳಿದರು.
ಆಡಳಿತಾತ್ಮಕವಾಗಿ ಮತ್ತು ಭಾವನಾತ್ಮಕವಾಗಿ ಸಂವಿಧಾನದ ಛತ್ರಛಾಯೆಯ ಅಡಿಯಲ್ಲಿ ಒಂದುಗೂಡಿಸೋ ಕೆಲಸವನ್ನು ಮಾಡಿದ್ದೇವೆ. ದೇಶ ಮೊದಲು ಅನ್ನೋದೇ ನಮ್ಮ ನೀತಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನಮ್ಮ ನೀತಿ. ಬಡವರಿಗೆ ಬಲ ಕೊಡೋದು ನಮ್ಮ ನೀತಿ. ಸಂವಿಧಾನದ ಆಶಯವನ್ನು ಆಡಳಿತದಲ್ಲಿ ಅನುಷ್ಠಾನಗೊಳಿಸಿ ಕಟ್ಟಕಡೆಯ ಮನುಷ್ಯನಿಗೆ ತಲುಪಿಸೋದು ನಮ್ಮ ನೀತಿ. ಸೈನ್ಯಕ್ಕೆ ಶಕ್ತಿ ತುಂಬೋದು ನಮ್ಮ ನೀತಿ. ಭಾರತ ಮತ್ತು ಭಾರತೀಯರನ್ನು ಸುರಕ್ಷಿತವಾಗಿಡೋದು ನಮ್ಮ ನೀತಿ. 10 ವರ್ಷಗಳಲ್ಲಿ ಬಹಳ ದೊಡ್ಡ ಸುಧಾರಣೆಯನ್ನು, ಅದು ತೆರಿಗೆ ಕ್ಷೇತ್ರದಲ್ಲಿ ಅತಿ ದೊಡ್ಡ ಸುಧಾರಣೆಯನ್ನು ತಂದಿದ್ದೇವೆ.